నాలుగింటికి వచ్చేసామండి సార్ మేము. అప్పుడు ఇంకా మైక్ లైవ్ పెడుతున్నారు, లేట్ అవుద్ది అనేది మళ్ళీ.
ವಿಶ್ವಾವಸುನಾಮ ಸಂವತ್ಸರಕ್ಕ ಮಹಾರಾಜ ಯಾರು ಅಂತಂದ್ರ ರವಿ. ಮುಖ್ಯವಾಗಿ ರವಿನೇ ನವಗ್ರಹಗಳಲ್ಲಿ ಮುಖ್ಯ. ಆ ರವಿಯ ಸುತ್ತ ಎಲ್ಲರೂ ಕೂಡ ಮತ್ತಂದ್ರೆ ಉಳಿದಂತ ಎಲ್ಲ ಗ್ರಹಗಳು, ಅಷ್ಟಗ್ರಹಗಳು ಕೂಡ ಪ್ರದಕ್ಷಿಣಾಕಾರವಾಗಿ, ಅಪ್ರದಕ್ಷಿಣಾಕಾರವಾಗಿ, ವಕ್ರೀಗತಿಯಾಗಿ ಒಟ್ಟಿನಲ್ಲಿ ಸೂರ್ಯನ ಸುತ್ತಲೇ ಸುತ್ತ ಇರ್ತಾರ. ಆ ಸೂರ್ಯ ಮಹಾರಾಜನೇ ಈ ವರ್ಷದ ಮತ್ತು ಮಹಾರಾಜ ಆಗಿದ್ದಾನೆ. ಹೀಗಾಗಿಬಿಟ್ಟು ಸೂರ್ಯ ಮಹಾರಾಜನೇ ಈ ವರ್ಷ ನವನಾಯಕರಲ್ಲಿ ರಾಜ ಆಗಿರೋದ್ರಿಂದ ನಾವೆಲ್ಲ ಒಳ್ಳೆಯ ಫಲಗಳನ್ನ ಈ ವರ್ಷ ನೋಡುವಂತವರಿದ್ದೀವಿ. ಮತ್ತು ಆಹಾರ ಮಂತ್ರಿಯಾಗಿ ಚಂದ್ರನ ಫಲವನ್ನ ಅಂದ್ರ ಚಂದ್ರ ಮಹಾರಾಜ ಈ ವರ್ಷ ಆಹಾರಕ್ಕಾಗಿ ಮಹಾರಾಜನಾಗಿದ್ದಾನೆ. ಗೋಧಿ, ಕಡಲೆ, ಹೆಸರು, ಮಡಿಕೆ, ಅವರೆ, ಉಳ್ಳಿ, ಅಲಸಂದಿ ಮೊದಲಾದ ದ್ವಿಧಾನ್ಯಗಳು ಉತ್ತಮವಾಗಿ ಫಲಿಸ್ತವ ಅನ್ನುವಂಥದ್ದನ್ನ ಚಂದ್ರ ಮಹಾರಾಜನಿಂದ ನಾವು ತಿಳ್ಕೊಂತೀವಿ. ಮತ್ತು ಸಸ್ಯವರ್ಗಕ್ಕೆ ಬುಧ ಮಹಾರಾಜ, ಬುಧ ಬಂದ್ಬಿಟ್ಟು ಸಸ್ಯವರ್ಗಕ್ಕ ಮಹಾರಾಜ ಆತನೇ ಲೀಡ್ ಮಾಡೋದ್ರಿಂದ ಈ ವರ್ಷವೂ ಸಹಿತ ಸಸ್ಯಾದಿಗಳು ಒಂದಿಷ್ಟು ವ್ಯತ್ಯಯಗಳನ್ನ ಕಾಣ್ತಾವ, ಮಿಶ್ರ ಫಲಗಳನ್ನ ನಾವು ನೋಡ್ಬೋದು. ಮತ್ತು ಅದೇ ಬುಧನೇ ಮತ್ತ ಆ ಬುಧನೇ ತೇಜ ಅಂದ್ರ ನಾವೇನ ಅರ್ಘ್ಯಾಧಿಪತಿ ಅಂತ ಕರಿತೀವಲ್ಲ, ತೇಜ ಮಂದ ಯಾವ್ದಪ್ಪ ಈ ವರ್ಷ ಹೆಂಗ್ ಚಂದ ಐತಿ ಅಂತ, ಯಾರಿಗೆ ಈ ವರ್ಷ ಚಲೋ ಐತಿ, ವ್ಯಾಪಾರ ವ್ಯವಹಾರ ಹೆಂಗೈತಿ ಅಂತ ನೋಡ್ಬೇಕಂದ್ರ ಈ ವರ್ಷ ಅದಕ್ಕೆ ಕ್ಯಾಬಿನೆಟ್ ಹೆಡ್ ಯಾರಂದ್ರ ಬುಧ. ಬುಧ ನಾವು ಜಾತಕದಲ್ಲಿ ಹೆಂಗ್ ನೋಡ್ತೀವಿ ಅಂತಂದ್ರ ಒಂಥರ ನ್ಯೂಟ್ರಲ್ ಆತ.
ಡೈರೆಕ್ಟ್ ಆಗಿ ಡಿಸಿಷನ್ ಅನ್ನು ಬುಧ ತೆಗೆದುಕೊಳ್ಳೋದಿಲ್ಲ. ಸೊ ಬುಧ ಹೆಂಗಿರ್ತಾನ ಅಂದ್ರ, ಬುಧನಿಗೇನಾದ್ರೂ ಒಳ್ಳೆ ಫಲಗಳಂದ್ರ ಒಳ್ಳೆಯ ರಾಶಿಗಳ ಜೊತೆ ಯುತನಾಗಿದ್ದಂದ್ರೆ ಒಳ್ಳೆ ಫಲಗಳನ್ನು ಕೊಡ್ತಾನ. ಕೆಟ್ಟ ರಾಶಿಗಳ ಜೊತೆ ಕೆಟ್ಟ ಗ್ರಹಗಳ ಜೊತೆ ಯುತನಾಗಿದ್ದಂದ್ರ, ಕೆಟ್ಟ ಗ್ರಹಗಳ ದೃಷ್ಟಿ ಬುಧನಿಗಿತ್ತು ಅಂದ್ರ ವ್ಯತಿರಿಕ್ತ ಫಲಗಳನ್ನ ಕೊಡ್ತಿರ್ತಾನ. ಹಿಂಗಾಗ್ಬಿಟ್ಟು ಬುಧ ಮಹಾರಾಜ ಈ ವರ್ಷ ಅರ್ಘ್ಯಾಧಿಪತಿ ಆಗಿರೋದ್ರಿಂದ ಮತ್ತ ವ್ಯಾಪಾರಸ್ಥರು ಒಂದಿಷ್ಟು ಎಚ್ಚರಿಕೆಯಿಂದ ವ್ಯಾಪಾರ ಮಾಡುವುದು ಒಳಿತು. ಮತ್ತ ಬಣ್ಣ, ಹಸಿರು ಬಣ್ಣ ಮತ್ತು ಬಟ್ಟೆ ವಸ್ತುಗಳು ಈ ವರ್ಷ ಕೊರತೆ ಉಂಟಾಗುವಂತ ಸಂಭವ ಐತಿ. ಮತ್ತು ಅದ್ರ ಜೊತೆಗೇನೆ ಉಕ್ಕು, ತವರ, ಸೀಸ, ಕಬ್ಬಿಣ ಈ ಲೋಹಾದಿ ವಸ್ತುಗಳು ತೇಜಿ ಆಗ್ತವ ಅನ್ನುವಂಥದ್ದನ್ನ ಬುಧನ ಹೇಳ್ತಾನೆ. ಮತ್ತು ನಿರಸಾಧಿಪತಿಯು ಸಹಿತ ಬುಧನೇ ಇರೋದ್ರಿಂದ, ಆ ನಿರಸಾಧಿಪತಿಯು ಬುಧನೇ ಇರೋದ್ರಿಂದ ವರ್ತಕರಿಗೆ ಒಂದಿಷ್ಟು ಲಾಭವನ್ನ ತಂದು ಕೊಡ್ತಾನ. ಮತ್ತು ಅದ್ರ ಜೊತೆಗೇನೆ ರವಿ ರವಿ ಸಹಿತ ಶುಕ್ರ ರಸಾಧಿಪತಿ, ರಸಾಧಿಪತಿ ಶುಕ್ರ ಇದನ್ನ ಮತ್ತು ಮೇಘಾಧಿಪತಿ ರವಿ. ಮೇಘಾಧಿಪತಿ ರವಿ ಇರೋದ್ರಿಂದ ಈ ವರ್ಷ ಮತ್ತ ಖಂಡಾತುಂಡ ಅಂತ ಹೇಳ್ತೀವಿ. ಒಂದು ಭಾಗದೊಳಗಡೆ ಅತಿವೃಷ್ಟಿ ಆದ್ರ ಇನ್ನೊಂದು ಭಾಗದೊಳಗೆ ಅನಾವೃಷ್ಟಿ. ಒಂದು ಕಡೆ ಏನ್ ಮಳೆ ಬಂದು ಸಾಕಾಗೋಯ್ತಪ್ಪ ಮಾರಾಯ, ಎಷ್ಟು ಎಲ್ಲ ನದಿಗಳು ಉಕ್ಕಿ ಹರಿತಿದಾವ. ಮತ್ತು ಇನ್ನೊಂದು ಕಡೆ ನೋಡಿದ್ರ ನದಿಗಳಲ್ಲಿ ನೋಡಕ್ ನೀರಿರಂಗಿಲ್ಲ. ಸೊ ಈ ಖಂಡಾತುಂಡವಾಗಿರ್ತಕ್ಕಂಥ ಫಲಗಳನ್ನ ರವಿ ಮಹಾರಾಜ ಮೇಘಾಧಿಪತಿ ಆಗಿರೋದ್ರಿಂದ ಈ ವರ್ಷ ನಾವು ಕಾಣ್ಬೋದು. ಮತ್ತು ಈ ವರ್ಷ ಅಣೆಕಟ್ಟುಗಳು ಭರ್ತಿಯಾಗೋದು ನಿಧಾನಗತಿಯಿಂದ ಇರೋದ್ರಿಂದ ಮತ್ತು ಎಲ್ಲ ರೈತರು ಸಹಿತ, ರೈತರು ಮತ್ತು ನಾವು ಎಲ್ಲರೂ ಸಹಿತ ಮತ್ತು ನೀರನ್ನ ಹಿತಮಿತವಾಗಿ ಬಳಸಬೇಕು ಅನ್ನುವಂಥದ್ದನ್ನ ತಮ್ಮೆಲ್ಲರಿಗೆ ತಿಳಿಸುತ್ತಾ, ಈ ವರ್ಷ ಡಿಫೆನ್ಸಿಗೆ ಯಾರು ಅಂತಂದ್ರೆ ನವನಾಯಕರಲ್ಲಿ ಶನೇಶ್ವರ ಸ್ವಾಮಿ. ಶನೇಶ್ವರ ಸ್ವಾಮಿ ಮತ್ತ ಈ ವರ್ಷ ಸಂರಕ್ಷಣಾಧಿಪತಿ, ಸೇನಾಧಿಪತಿ, ಸಂರಕ್ಷಣಾಧಿಪತಿ, ಡಿಫೆನ್ಸ್ ಹೆಡ್ ಯಾರು ಅಂದ್ರೆ ನಮ್ಮ ಪಂಚಾಂಗ ಪ್ರಕಾರ ಶನೇಶ್ವರ ಸ್ವಾಮಿ. ಶನೇಶ್ವರ ಸ್ವಾಮಿ ಡಿಫೆನ್ಸ್ ಹೆಡ್ ಆಗ್ಯಾನ ಅಂತ ಅಂದ್ರ ಆತ ಒಂದಿಷ್ಟು ಒಂದಿಷ್ಟು ತಡ ಮಾಡಂಗಿಲ್ರಿ. ಏನಾದ್ರೂ ಒಂದು ಸ್ವಲ್ಪ ಯಾರಾದ್ರೂ ಹ್ಞೂ ಅಂದ್ರ ಅವ ಆ ಅಂದಿರ್ತಾನ, ಹಲೋ ಅಂದ್ರೆ ಹಾಯ್ ಅಂದ್ಬಿಡ್ತಾನ, ಒಂದು ಕ್ಷಣ ತಡ ಮಾಡಂಗಿಲ್ಲ, ಮತ್ತು ಉತ್ತರ ಥಟ್ಟನ ಕೊಡ್ತಾನೆ. ಹೀಗಾಗಿ ಈ ವರ್ಷ ಡಿಫೆನ್ಸ್ ಹೆಡ್ ಶನೇಶ್ವರ ಸ್ವಾಮಿ ಆಗಿರೋದ್ರಿಂದ ಎಲ್ಲ ಡಿಫೆನ್ಸ್ ಆಕ್ಟಿವ್ ಆಗಿರ್ತವ ಎಂಟೈರ್ ವರ್ಲ್ಡ್ ಅಲ್ಲಿ. ಮತ್ತು ಅದ್ರ ಜೊತೆಗೆ ವಿಶೇಷವಾಗಿ ಭಾರತದಲ್ಲಿ ಡಿಫೆನ್ಸ್ ಅಲ್ಲಿ ತುಂಬಾ ಪ್ರೋ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರ. ಅದ್ರ ಜೊತೆಗೇನೆ ಮತ್ತು ಗಡಿಯಲ್ಲಿ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಯುದ್ಧಗಳು ಆಗುವಂತ ಸಂಭವ ಶನೇಶ್ವರ ಸ್ವಾಮಿ ಈ ಸಂವತ್ಸರದೊಳಗಡೆ ತಂದುಕೊಡುವಂತ ಫಲ ಐತಿ ಅನ್ನುವಂಥದ್ದನ್ನ ತಮ್ಮೆಲ್ಲರಿಗೆ ತಿಳಿಸುತ್ತ, ಮತ್ತು ಈ ವರ್ಷ ಗುರು ಮಹಾರಾಜ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ಮಿಥುನ ರಾಶಿಗೆ ಬರೋರಿದಾರ. ಮತ್ತು ಅಲ್ಲಿವರೆಗೆ ಅಂದ್ರೆ ಬಸವ ಜಯಂತಿಯನ್ನು ನಾವು ಹೆಚ್ಚು ಕಡಿಮೆ ಬಸವ ಜಯಂತಿ ಆಚೆ ಈಚೆ ಅಲ್ಲಿವರೆಗೂ ಮತ್ತು ವೃಷಭದಲ್ಲಿರ್ತಾನೆ ಗುರು. ನಂತರ ಮೀನರ ಮಿಥುನ ರಾಶಿಗೆ ಬರ್ತಾನ. ಆಮೇಲೆ ಅದರ ಫಲಗಳನ್ನು ಕೂಡ ನಾವು ನೀವೆಲ್ಲರೂ ನೋಡೋಣ. ಈ ವರ್ಷ ಗ್ರಹಣ ಬಂದ್ಬಿಟ್ಟು ನಮ್ಮ ಭಾರತಕ್ಕೂ ಗೋಚರಿಸೋದು ಒಂದೇ ಒಂದಾಗಿದೆ, ಅದು ಚ ಖಗ್ರಾಸ್ ಚಂದ್ರಗ್ರಹಣ.
ಏಳು ಒಂಬತ್ತು ಸೆಪ್ಟೆಂಬರ್ ಏಳು ಎರಡ್ ಸಾವಿರದ ಇಪ್ಪತ್ತೈದನೇ ದಿವಸ ಮತ್ತು ಖಗ್ರಾಸ್ ಚಂದ್ರಗ್ರಹಣ ಸಂಭವಿಸುತ್ತ. ಆ ಒಂದು ಖಗ್ರಾಸ್ ಚಂದ್ರಗ್ರಹಣದ ಫಲಾಫಲಗಳನ್ನ ಮುಂದಿನ ಭಾಗಗಳಲ್ಲಿ ನೋಡೋಣ. ಮತ್ತು ಗುರು ಮತ್ತು ಶುಕ್ರರ ಅಸ್ತೋದಯ ಕಾಲಗಳು ನಾವು ಗತ ಅಂತ ಸಾಮಾನ್ಯವಾಗಿ ಭಾಷೆಯಲ್ಲಿ ಬಳಸ್ತೀವಿ. ಆ ಮತ್ತು ಗುರುಗತ ಯಾವಾಗ ಬೀಳ್ತದ ಅಂತಂದ್ರೆ ಜೂನ್ ತಿಂಗಳಲ್ಲಿ ಗುರುಗತ ಬಿದ್ದು ಜುಲೈ ಏಳಕ್ಕ ಗುರುಗತ ತೇಲ್ತದ, ಅಂದ್ರೆ ಅಸ್ತೋದಯ ಮತ್ತು ಉದಯ ಆಗ್ತದ. ಮತ್ತು ಶುಕ್ರ ಬಂದ್ಬಿಟ್ಟು ಡಿಸೆಂಬರ್ ಹದಿನೈದಕ್ಕ ಡಿಸೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದು ಈ ವರ್ಷದ ಅಂದ್ರೆ ಕ್ಯಾಲೆಂಡರ್ ಇಯರ್ ಎಂಡಿಗೆ ಶುಕ್ರ ಅಸ್ತನಾಗಿ ಮತ್ತು ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು calendar year next year first ಮಂತಲ್ಲಿ ಮತ್ತು ಶುಕ್ರ ಗ್ರಹ ಉದಯ ಆಗ್ತಾನೆ. ಅವಾಗ ಒಂದೂವರೆ ತಿಂಗಳ ಶುಕ್ರ ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ದಿವಸ ಗುರು ಅಸ್ತನಾಗಿರೋದ್ರಿಂದ ಆ ಒಂದು ಕಾಲಗಳನ್ನ ಒಳ್ಳೆಯ ಕಾಲಗಳಿಗೆ ವರ್ಜ್ಯ ಮಾಡುವುದು ಒಳಿತು ಅನ್ನುವಂಥದ್ದನ್ನ ತಮ್ಮೆಲ್ಲರಿಗೂ ತಿಳಿಸುತ್ತಾ ನೇರವಾಗಿ ಮತ್ತ ರಾಶಿ ಭವಿಷ್ಯಕ್ಕೆ ಬರೋ ಮೇಷರಾಶಿಯವರು ಹೋದ ವರ್ಷ ಹೆಂಗಿತ್ತು ಅಂದ್ರೆ ಅದ್ಭುತವಾಗಿರತಕ್ಕಂಥ ಫಲ. ಒಂದು ವರ್ಷ ಯಾರಿಗೆ ಮೇಷರಾಶಿಯವರು ಇದಿರಲ್ರಿ ಅವ್ರನ್ನ ಕೇಳಿರ್ಬೇಕಂದ್ರ ಹೋದ ವರ್ಷ ಇಷ್ಟು ಅದ್ಭುತ ಫಲ ಇತ್ತಲ್ಲ, ಯಾರು ಮಣ್ಣು ಹಿಡಿದ್ರು ಸಹಿತ ಚಿನ್ನ ಆಗುವಂತ ಫಲ, ಏನ್ ಕೆಲಸ ಕಾರ್ಯ ಕೈಗೊಂಡ್ರು ಸಹಿತ ಮೇಷರಾಶಿಯವರು ಅದ್ಭುತವಾಗಿರ್ತಕ್ಕಂಥ ಆ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಟ್ರು. ಎಲ್ಲಿ ನೋಡಿದ್ರು ಜಯ, ಎಲ್ಲಿ ನೋಡಿದ್ರು ಮಾನ ಮನ್ನಣೆ, ಗೌರವ, ಆದರ ಆತಿಥ್ಯಗಳೆಲ್ಲ. ಅವರಿಗೆ ವ್ಯಾಪಾರ, ವ್ಯವಹಾರ, ಉದ್ಯೋಗಗಳು ಅತ್ಯಂತ ಭರದಿಂದ ಸಾಗ್ಯವ ಅಂತ ಗೋಚರಿಸ್ತವ. ಆದ್ರ ಮುಂದೆ ಕೆಲ ದಿವಸಗಳ ನಂತರ ಅವೆಲ್ಲವೂ ಸಹಿತ ಒಂಚೂರು ಮಂಕಾಗ್ಯಾವೇನೋ ಅನ್ನುವಂಥದ್ದು ಮೇಷರಾಶಿಯವರು ನೋಡೋರಿದ್ದೀರಿ. ಮತ್ತು ದುಷ್ಟ ಜನರಿಂದ ಒಂದಿಷ್ಟು ಮನೋವ್ಯಥೆಯನ್ನ ನೀವು ಕಾಣ್ತೀರಿ. ಕೌಟುಂಬಿಕ ಜೀವನದಲ್ಲಿ ಒಂದಿಷ್ಟು ತೊಂದರೆಯನ್ನು ಅನುಭವಿಸ್ತೀರಿ. ಆಪ್ತ ಮಿತ್ರರು ಸಹ ನಿಮ್ಮನ್ನು ಒಂದಿಷ್ಟು ಅನುಮಾನದಿಂದ ನೋಡ್ತಾರೆ ಮೇಷರಾಶಿಯವರನ್ನ. ಅದಕ್ಕೆ ಮೇಷರಾಶಿಯವರಿಗೆ ಇನ್ನೂ ಫಲ ಏನಂದ್ರೆ ಮೇವರಿಗೆ ಒಂದಿಷ್ಟು ಉತ್ತಮ ಫಲ ಐತಿ ಮೇಷ ಮತ್ತು ವೃಷಭದವರಿಗೆ. ಅದಕ್ಕೆ ಒಂದಿಷ್ಟು ಅನುಕೂಲ ಆಯ್ತಂದ್ರೆ ಏನಾದ್ರೂ ಒಳ್ಳೆ ಫಲಗಳನ್ನ ಮಾಡ್ಕೊಳ್ಳಿ. ಮತ್ತ ನಿಮ್ಗೆ ಮಿತ್ರರು ಸಹಿತ ಒಂದಿಷ್ಟು ತೊಂದರೆ ಕೊಡುವಂತ ಸಂಭವ ಐತಿ. ವಾದ ವಿವಾದಗಳಲ್ಲಿ ನಿಮ್ಮನ್ನೇ ಸಿಲುಕಿಸುವಂತ ಸಂಭವ ಮೇಷರಾಶಿಯವರಿಗೆ ಐತಿ. ಮತ್ತು ಕುಟುಂಬದಲ್ಲಿ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ತೊಂದರೆ ಆಗುವಂಥದ್ದು ಐತಿ. ಆದ್ರೆ ಸಾಡೆ ಸಾತಿ ನೋಡ್ರಿ, ವ್ಯಯಸ್ಥಾನದೊಳಗಡೆ ಶನೇಶ್ವರ ಸ್ವಾಮಿ ಬನ್ನ ಅಂತಂದ್ರೆ ಸಾಕಷ್ಟು ಕೆಲಸಗಳನ್ನ ಅಂದ್ರೆ ಮಾನಹಾನಿ, ಮಾನಹಾನಿಂಚ ಸಂಚಾರಂ ಕೃಷಿ ಭೋಜನ ಅಲ್ಪಶ ನಿತ್ಯ ಸಂವಾದ ದಾರಿದ್ರ್ಯಂ ದ್ವಾದಶಸ್ತು ಯದಾ ಶನಿ. ಶನಿ ಏನಾದ್ರೂ ದ್ವಾದಶ ಸ್ಥಾನದಲ್ಲಿ ಬನ್ನ ಅಂತಂದ್ರೆ ಇಷ್ಟೆಲ್ಲ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ಮತ್ ನಾವೆಲ್ಲರೂ ಶನೇಶ್ವರ ಸ್ವಾಮಿ ಅಂದ್ಬಿಟ್ರೆ ಬರೇ ಬೈಯೋದು, ಬರೇ ದುಷ್ಫಲಗಳನ್ನೇ ಕೊಡ್ತಾನ ಅಂತ ಅನ್ಕೋಬೇಡ್ರಿ. ನೋಡ್ರಿ, ನಮ್ಮನ್ನು ಸ್ವಚ್ಛ ಮಾಡೋದು, ನಾವ್ ಚಲೋ ನೀರನ್ನ ಹೆಂಗ್ ಕುಡಿತೀವಿ ಹೇಳ್ರಿ ಅದನ್ನ ಚಲೋ ಅಂತೇಳಿ ಅದನ್ನ ಸೋಸಿದಾಗ ಮಾತ್ರ ಚಲೋ ಅಂತ ಗೊತ್ತಾಗುತ್ತ. ಎಲ್ಲ ಕಸರನ್ನ ತೆಗೆದ ಮೇಲೆ ಹೆಂಗ್ ಶುದ್ಧ ನೀರು ಕುಡಿತೀವಲ್ಲ, ಈ ಏಳೂವರೆ ವರ್ಷ ನಮ್ಮ ಜನ್ಮ ಜನ್ಮಾಂತರದಲ್ಲಿ ಮಾಡಿರ್ತಕ್ಕಂಥ ಪಾಪಗಳನ್ನ, ಕರ್ಮಗಳನ್ನ, ಅವುಗಳನ್ನೆಲ್ಲವನ್ನ ತೊಳೆದು ನಮ್ಮನ್ನು ಸ್ವಚ್ಛ ಮಾಡೋದು ಯಾರಾದ್ರೂ ಇದ್ರೆ ಅದು ಶನೇಶ್ವರ ಸ್ವಾಮಿ. ಅದಕ್ಕೆ ಏಳೂವರೆ ವರ್ಷ ನಮಗೆ ಕಾಡ್ತಾವಂತ ತಿಳ್ಕೊಬೇಡ್ರಿ, ನಾವು ಸ್ವಚ್ಛ ಆಗ್ತೀವಿ, ಮುಂದಿನ ಜೀವನಕ್ಕೆ ಅದ್ಭುತದ ಅಣಿ ಆಗ್ತದ ಅಂತ ನಾವು ತಿಳ್ಕೊಂಡ್ವಿ ಅಂತಂದ್ರೆ ಮೇಷರಾಶಿಯವರಿಗೆ ಉತ್ತಮ ಫಲಗಳು ಸಿಗ್ತವ. ಶನೇಶ್ವರ ಸ್ವಾಮಿಗೆ ಮತ್ತ ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡುವಂಥದ್ದು, ಎಳ್ಳಿನ ದಾನವನ್ನು ಮಾಡುವಂಥದ್ದು, ಮತ್ತು ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಎಲ್ಲಾದ್ರೂ ಶನೇಶ್ವರ ಸ್ವಾಮಿಯ ದೇವಸ್ಥಾನ ನಿರ್ಮಾಣ ಆಗ್ತದವ ಅಂತಂದ್ರೆ ನಾವು ಹೋಗ್ಬಿಟ್ಟು ಅಲ್ಲಿ ಕಬ್ಬಿಣವನ್ನ ದಾನ ಮಾಡುವಂಥದ್ದು. ನಮ್ಮ ಹತ್ರ ಮೊನ್ನೆ ಒಬ್ರು ಕೇಳಕ್ ಬಂದಿದ್ರು. ಕೇಳಿದಾಗ ನೋಡಪ್ಪ ನಿಮಗೆ ಸಾಡೆ ಸಾತಿ ನಡೀತದ, ಅದಕ್ಕೆ ಒಂದಿಷ್ಟು ಎಳ್ಳು, ಆಮೇಲೆ ಬೆಲ್ಲ, ಕಬ್ಬಿಣ, ಆಮೇಲೆ ತಾಮ್ರವನ್ನ ನೀವು ಪ್ರತಿ ವಾರ ದೇವಸ್ಥಾನಕ್ಕೆ ಕೊಡೋದ್ರಿಂದ, ಶನೇಶ್ವರ ಸ್ವಾಮಿ ಕೊಡೋದ್ರಿಂದ ಒಳ್ಳೇದಾಗುತ್ತಾ ಅಂತ ಹೇಳಿದ್ದೆ. ನಾನು ನಿನ್ನೆ ಶನೇಶ್ವರ ಸ್ವಾಮಿ ಟೆಂಪಲ್ಗೆ ಹೋಗಿದ್ದೆ, ಅವ್ರು ಅವಾಗ ಬಂದಿದ್ರು ಅಲ್ಲಿಗೆ. ಅವ್ರು ದಾನ ಹೆಂಗ್ ತಂದಾರ ಅಂದ್ರೆ ನೋಡ್ರಿ, ಈಗ ಇಷ್ಟ ಎಳ್ಳು, ಇಷ್ಟ ಎಳ್ಳು ಅವು ಕಣ್ಣಿಗೆ ಬೀಳೋಷ್ಟು ಎಳ್ಳು, ನಾಲಿಗೆ ಹಚ್ಚೋಷ್ಟು ಬೆಲ್ಲ, ಒಂದು ಸಣ್ಣದು ಕಬ್ಬಿಣ ಮಾಡಿ ಒಂದು ತಟ್ಟುಗು ತಾಮ್ರ ತುಂಡು. ಅಯ್ಯೋ ಮಾರಾಯ, ನೋಡಿದೆ ನಾನು ಅಂದ್ಮೇಲೆ ಇನ್ಮೇಲೆ ಶಾಸ್ತ್ರ ಹೇಳ್ಬೇಕಾದ್ರೆ ಒಂಚೂರು ಜಾಗೃತನಾಗಿರ್ಬೇಕು. ಯಾಕಂದ್ರೆ ದಾನ ಕೊಡಂತ ಹೇಳಿದ್ರೆ ಪಾಪ ನಾ ಹೇಳಿ ನಾವು ಮಾಡಿದ ತಪ್ಪಲ್ಲ, ಕರೆಕ್ಟ್ ಐತೆ, ಆದ್ರೆ ಎಷ್ಟು ಕೊಡ್ಬೇಕಂತ ಗೊತ್ತಿಲ್ಲ ಪ್ರಮಾಣ. ಅದಕ್ಕೆ ನೋಡಿ, ನಾವ್ ಏನ್ ಮಾಡಿದ್ರು ಪೂರ್ಣ ಮಾಡ್ಬೇಕು. ಪೂರ್ಣ ಮಾಡಿದ್ರೆ ಮಾತ್ರ ಅದ್ರ ಫಲ ಸಿಗ್ತದೆ. ನಾನು ದಾನ ಕೊಟ್ಟದ್ದು ಯಾರಿಗೆ ಒಂದು ಶರ್ಟ್ ಕೊಟ್ಟಿನಂದ್ರೆ ಶರ್ಟ್ ಚೆನ್ನಾಗಿರ್ಬೇಕು, ವಸ್ತ್ರ ಕೊಟ್ಟಿನಂದ್ರೆ ಅದು ಉಪಯೋಗಿಸಂಗಿರ್ಬೇಕು, ನಾವೊಂದು ಲೋಟ ಕೊಟ್ಟಿನಂದ್ರೆ ಅದು ಉಪಯೋಗ, ಅದು ನೀರು ಕುಡಿಯೋಂಗಿರ್ಬೇಕು. ಹಂಗಿತ್ತಂದ್ರೆ ಮಾತ್ರ ಅದ್ರ ದಾನದ ಫಲ ಸಿಗ್ತದೆ. ಸ್ವಾಮಿಗಳು ಹೇಳ್ಯಾರ, ನಾವೊಂದಿಷ್ಟು ಒಂದು ನೂರು ಗ್ರಾಮ್ ಎಳ್ಳು ತಂದು ವರ್ಷ ಪೂರ್ತಿ ಅದ್ರಾಗ ದಾನ ಮಾಡತ್ನ ಅನ್ನೋದು ಬೇಡ. ಮತ್ತೆ ಎಲ್ಲಾದ್ರೂ ದೇವಸ್ಥಾನ ಕಟ್ತಂದ್ರೆ ಹೋಗಿ ಒಂದ್ ಕ್ವಿಂಟಲ್ ಸಾಧ್ಯತೆ ಐತಿ ಅಂದ್ರೆ ಭಗವಂತ ನಿಮಗೆ ಶಕ್ತಿ ಕೊಟ್ಟಾನ ಅಂದ್ರೆ ಕಬ್ಬಿಣ ಕೊಡಿಸ್ರಿ. ಮತ್ತ ಇಲ್ಲ ನನಗೆ ಆ ಶಕ್ತಿ ಕೊಟ್ಟಿಲ್ಲ, ಆರ್ಥಿಕವಾಗಿ ಸಬಲನಾಗಿಲ್ಲ, ಹೋಗ್ಬಿಟ್ಟು ಸೇವಾ ಮಾಡ್ರಿ ಮನಪೂರ್ವಕವಾಗಿ. ಮತ್ತೆ ಎಲ್ಲಾದ್ರೂ ವೃದ್ಧರಿದ್ದಾರಂದ್ರ ವೃದ್ಧರ ಸೇವೆಯನ್ನು ಮಾಡ್ರಿ, ನಿಮ್ಗೆ ಒಳ್ಳೇದಾಗ್ತದ. ಯಾರಾದ್ರೂ ಸಂತರು ಮಹಾಂತರು ಶಿವಯೋಗಿಗಳು ನಮ್ಮ ನಾಡಿಗೆ ಬಂದಾರಂದ್ರ ಅವ್ರ ಪಾದಸ್ಪರ್ಶದಿಂದ ಸಹಿತ ನಿಮಗೆ ಒಳ್ಳೆ ಫಲಗಳನ್ನ ಮೇಷರಾಶಿಯವರು ಕಾಣೋರಿದ್ದೀರಿ. ಮತ್ತು ವೃಷಭ ರಾಶಿಯವರು, ವೃಷಭ ರಾಶಿಯವರಿಗೆ ಈ ವರ್ಷ ಒಂಥರ ಏನಂದ್ರೆ ರಾಜ ಹೋಗಿದ್ದಂಗೆ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೆ ಅದ್ಭುತ ಫಲಗಳನ್ನ ಈ ವರ್ಷ ನಾವು ನೋಡುವವರಿದೆ. ವೃಷಭ ರಾಶಿಯವರು ನೋಡಿ, ಶನೇಶ್ವರ ಸ್ವಾಮಿಯ ಸಂಪೂರ್ಣ ಫಲ ಲಾಭದೊಳಗಡೆ ಷಷ್ಠ ಅಷ್ಟಮ ಗ್ರಹ, ಷಷ್ಠ ಗ್ರಹಗಳು, ಆರು ಗ್ರಹಗಳು ಲಾಭ ಸ್ಥಾನದಲ್ಲಿ. ಯಾರಿಗೆ? ವೃಷಭದವರಿಗೆ ಆ ಲಾಭ ಸ್ಥಾನದಲ್ಲಿ ಆರು ಗ್ರಹಗಳಿದಾವ. ಮತ್ತು ಅಲ್ಲೇ ಶನೇಶ್ವರ ಸ್ವಾಮಿ ಇರೋದ್ರಿಂದ ಮತ್ತು ಲಾಭವನ್ನ ಅತ್ಯಂತ ಹೆಚ್ಚಾಗಿ ಮತ್ತು ವೃಷಭ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಹೋದ ವರ್ಷ ಜನ್ಮಗುರು ನಿಮಗೆ ಬಾಧಿಸಿದ್ದ, ಹೋದ ವರ್ಷ ಅಂದ್ರೆ ಇನ್ನು ಮೇವರೆಗಡೆ ಅಂದ್ರೆ ಹೆಚ್ಚು ಕಡಿಮೆ ಬಸವ ಜಯಂತಿವರೆಗೆ ಇನ್ನು ಜನ್ಮಗುರುನೇ ನಿಮಗೆ ವೃಷಭದಲ್ಲಿರ್ತಾನ. ಬಸವ ಜಯಂತಿ ಆದ ನಂತರ ಅಕ್ಷಯ ತೃತೀಯ ನಂತರ ನಿಮಗೆ ಅದ್ಭುತವಾದ ಫಲಗಳನ್ನ ವೃಷಭ ರಾಶಿಯವರು ಗುರು ಮತ್ತು ಶನೇಶ್ವರ ಸ್ವಾಮಿ ಈರ್ವರ ಆಶೀರ್ವಾದವನ್ನ ವೃಷಭ ರಾಶಿಯವರು ನೀವು ಪಡೆಯೋರಾಗಿದ್ರೆ ಜೀವನದಲ್ಲಿ ಜಯ, ಮಾನಮನ್ನಣೆಗಳು ಮತ್ತು ಏನಾದ್ರೂ ಪ್ರಮೋಷನ್ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರಿ ಅಂದ್ರೆ ಈ ವರ್ಷ ನಿಮಗೆ ಗ್ಯಾರಂಟಿ ಸಹಿತ ಪ್ರಮೋಷನ್ ಸಿಗ್ತದ. ಜನ್ಮಗುರು ಮೇವರೆಗಿರೋದ್ರಿಂದ ಒಂದಿಷ್ಟು ತೊಂದರೆಗಳನ್ನು ಕೊಡ್ತಾನ ಮತ್ತು ದ್ವಿತೀಯದಲ್ಲಿನ ಕುಜನ ಪ್ರಭಾವದಿಂದ ನಿಮ್ಮನ್ನ ಒಂದಿಷ್ಟು ದುಷ್ಟರ ಸಂಘಕ್ಕ ದೂಡುವಂತ ಸಂಭವ ಐತಿ. ಅದಕ್ಕೆ ನಾವು ಸಂಘ ಮಾಡ್ಬೇಕಾಗಿತ್ತು ಅಂದ್ರೆ ಒಂದಿಷ್ಟು ಯೋಚನೆ ಮಾಡಿ ಯಾರ ಜೊತೆ ನಾವು ಮಿಲನ ಆಗ್ಬೇಕು. ಶನೇಶ್ವರ ಸ್ವಾಮಿಯ ಆರಾಧನೆಯನ್ನು ನಾವು ಮಾಡ್ತಾ ಹೋದ್ವಿ ಅಂತಂದ್ರ ಒಳ್ಳೆ ಫಲಗಳನ್ನ ಧನಸ್ಸು ಮತ್ತು ಧನಸ್ಸು ರಾಶಿಯವರು ಇನ್ನು ಮತ್ತೆ ಹೇಳ್ಬೇಕಂದ್ರ ಶ್ವಾನಗಳು ಬರ್ತಿದ್ವು ಅಂದ್ರ ಶ್ವಾನಗಳು ಇದಾಗ್ತದೆ. ಎಲ್ಲಾ ಶ್ವಾನಗಳು ಬೆಲ್ಲ ಮುಟ್ಟೋದಿಲ್ಲ, ಬೆಲ್ಲ ಹಾಕಿದ್ರೆ ಅಂದ್ರೆ ಸ್ವಲ್ಪ ಮುಟ್ತಾವ, ಮತ್ತೆ ಹಂಗ ಮುಂದಕ್ಕೆ ಹೋಗ್ಬಿಡ್ತವೆ. ಕೆಲವೊಂದು ಶ್ವಾನಗಳು ಮಾತ್ರ ಬೆಲ್ಲ.
ಇಂಥ ಮುಖ್ಯ ಅತಿಥಿಗಳಾಗಿರುವಂತಹ ಅಮರೇಶ್ ಸರ್ ಅವರು ಕೂಡ, ಅಮರೇಶಪ್ಪ ನಾರ್ಲಿಕರ್ ಸರ್. ಹಾಗೇನೆ ಇವತ್ತಿನ ಕಲ್ಯಾಣ ಕರ್ನಾಟಕದ ಕಣ್ಮಣಿ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಚನ್ನಬಸವ ಸ್ವಾಮಿ ಸರ್ ಇದ್ದಾರೆ. ಜೋರಾಗಿ ಚಪ್ಪಾಳೆ ತರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಯುಗ ಯುಗಾದಿ ಕಳಿ ಯುಗ ಯುಗಾದಿ ಕಳೆದರು ಯುಗಾದಿ ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ ಎನ್ನುವಂತ ನಾಡಿಗೆ ಯುಗಾದಿ ಹಬ್ಬವನ್ನ ಕರೆತರುವಂತ ವಿಶ್ವಾಸ ವಸ್ತು ನಾಮ ಸಂವತ್ಸರ ಯುಗಾದಿ ಸ್ವಾಗತ ಕೊಡೋಣ ಬನ್ನಿ ಎನ್ನುವಂತ ಒಂದು ಸಾಮೂಹಿಕ ಯುಗಾದಿ ಉತ್ಸವ ಕಾರ್ಯಕ್ರಮ ನೆರವೇರ್ತಾ ಇದೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಇದು ಸಿಂಧನೂರಿನ ಸಾಂಸ್ಕೃತಿಕ ಮನಸ್ಸುಗಳಿಗೆ ಸತತ ನಮ್ಮ ಹಿರಿಯ ಸಾಂಸ್ಕೃತಿಕ ನಾಯಕರು, ಸಂಚಾಲಕರು ನಡೆಸಿಕೊಂಡು ಬರುತ್ತಿರುವಂತಹ ಒಂದು ಸುದೈವ ಕಾರ್ಯಕ್ರಮ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥದ್ದು ಕೂಡ.
ಹಿಂದ್ಗಡೆ ನಾನು ಮತ್ತು ವಿರೂಪಾಕ್ಷಪ್ಪನವರು ಇಬ್ಬರು ಮೊದಲು ಕೂತಿದ್ವಿ. ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹಿರಿಯರಾದಂಥ ವಿರೂಪಾಕ್ಷಪ್ಪನವರು ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ರು. ಕಾಲಮಾನಗಳು ಬಹಳಷ್ಟು ಬದಲಾವಣೆಗಳಾಗಿದ್ದಾವೆ. ಹಬ್ಬಗಳ ಆಚರಣೆ ಮಾಡಬೇಕಾದ್ರೆ ಹಿಂದಿನ ಹಿರಿಯರು, ಪೂಜ್ಯರು ಅದರದೇ ಆದಂಥ ಒಂದು ಅರ್ಥಪೂರ್ಣವಾದಂಥ ಹಬ್ಬಗಳನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ಕಾರಣಕ್ಕೆ ಆಚರಣೆ ಮಾಡಬೇಕು ಮತ್ತು ಇದರಿಂದ ಸಮಾಜಕ್ಕೆ ಯಾವ ರೀತಿ ಒಂದು ಕೊಡುಗೆಯನ್ನು ಕೊಡಬೇಕು ಎಂಬ ಚಿಂತನೆ ಮಾಡಿ ಹಬ್ಬಗಳನ್ನು ಆಚರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದಿರತಕ್ಕಂಥ ಒಂದು ಪರಂಪರೆ ನಮ್ಮ ದೇಶದಲ್ಲಿ ಇದೆ ಎಂಬ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದು ಸತ್ಯ. ದೇಶ ದೊಡ್ಡದು, ವಿಶೇಷವಾಗಿ ಕೌಟುಂಬಿಕ ಜೀವನ ಅಂದಿನ ಜೀವನಕ್ಕೂ ಮತ್ತು ಇಂದಿನ ಜೀವನಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಈ ಪ್ರಾಸ್ತಾವಿಕವಾಗಿ ಹೇಳ್ತಿದ್ದರು ಕೌಟುಂಬಿಕ ಜೀವನದ ಬಗ್ಗೆ ನಮ್ಮ ಭಾಸ್ಕರ್ ಅವರು. ಅವತ್ತಿನ ಕೌಟುಂಬಿಕ ಜೀವನಕ್ಕೂ ಇವತ್ತಿನ ಕೌಟುಂಬಿಕ ಜೀವನಕ್ಕೂ ವ್ಯತ್ಯಾಸ ಇದೆ. ಮದುವೆ ಆದ್ಮೇಲೆ ಗಂಡ ಹೆಂಡತಿ ಇಬ್ಬರು ಬೇರೆ ಆಗ್ಬೇಕಂತ ಇಂದಿನ ಕೌಟುಂಬಿಕ ಜೀವನದಲ್ಲಿ. ಅಂದಿನ ಕೌಟುಂಬಿಕ ಜೀವನದಲ್ಲಿ ತೆಲೆ ತಲಾಂತರ ತಾತ, ಮಗ, ಮೊಮ್ಮಗ, ಅಜ್ಜ, ಅಪ್ಪ, ಅತ್ತೆ, ಸೊಸೆ ಇವರೆಲ್ಲರೂ ಕೂಡಿ ಬಾಳ್ತಕ್ಕಂಥ ಕೌಟುಂಬಿಕ ಜೀವನಕ್ಕೂ ಮತ್ತು ಇಂದಿನ ಜೀವನಕ್ಕೂ ಬಹಳಷ್ಟು ವ್ಯತ್ಯಾಸಗಳನ್ನು ನಾವು ಇಂದಿನ ದಿನಮಾನಗಳಲ್ಲಿ ಕಾಣ್ತಾ ಇದ್ದೇವೆ.
ಇವತ್ತು ಉಗಾದಿ ಹಬ್ಬ ನಾವು ಚಿಕ್ಕವರಿದ್ದಾಗ ವಿರೂಪಾಕ್ಷಪ್ಪನವರು ನಾವು ಗ್ರಾಮೀಣ ಪ್ರದೇಶದಲ್ಲಿ ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬ ಇದು. ಕಹಿಯನ್ನು ಮರೆತು ಸಿಹಿಯನ್ನು ಮೆಲುಕಾಕ್ತಕ್ಕಂಥ ಉಗಾದಿ ಹಬ್ಬದ ದಿನ. ಅದಕ್ಕೆ ಬೇವು ಬೆಲ್ಲ ಸೇರಿಸಿ ಕಹಿ ಮತ್ತು ಸಿಹಿ ಕುಡಿದು ಮುಂದಿನ ದಿನಗಳಲ್ಲಿ ಒಂದು ಹೊಸ ವಿಚಾರಗಳನ್ನ, ಚಿಂತನೆಗಳನ್ನ ಸಮಾಜಕ್ಕೆ ಮಾಡಿ ಕೊಟ್ಟು ಉಜ್ವಲ ಭವಿಷ್ಯವನ್ನು ಕಾಣಬೇಕು ಎಂಬ ಚಿಂತನೆಯನ್ನು ಮಾಡಿರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ಉಗಾದಿ ಹಬ್ಬವನ್ನು ಆಚರಣೆ ಮಾಡೋದರ ಜೊತೆಗೆ ನಿಸರ್ಗದ ಸಂಪತ್ತನ್ನು ಸದ್ಬಳಕೆ ಮಾಡಿಕೊಂಡು ನಿಸರ್ಗದ ಜೊತೆಗೆ ಮಾನವ ಜೀವ ಯಾವ ರೀತಿ ಇರಬೇಕು ಎಂಬ ಒಂದು ಪಾಠವನ್ನು ಕಲಿಸ್ತಕ್ಕಂಥ ದಿನ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಮುಂದಿನ ದಿನಮಾನಗಳಲ್ಲಿ ನೀರಿಗೂ ಕೂಡ ದೊಡ್ಡ ಸಮಸ್ಯೆ ಉದ್ಭವ ಆಗಬಹುದು ಮುಂದಿನ ದಿನಗಳಲ್ಲಿ. ಏಕೆಂದರೆ ಪ್ರತಿಯೊಂದು ಹಂತದಲ್ಲಿ ಕೂಡ ಈ ಜೀವ ಎಲ್ಲದರಲ್ಲಿ ಮುಂದೆ ಬರಬೇಕು ಬರಬೇಕು ಎಂಬ ಒಂದು ಚಿಂತನೆ ಮಾಡಿ.
ಶಾಲೆಗಳು, ಸರ್ಕಾರಿ ಶಾಲೆಗಳನ್ನೆಲ್ಲ ಕಲಿಸೋದಿಲ್ಲ, ಐನರ ಶಾಲೆಗೆ ಎಲ್ಲವನ್ನು ಕಲಿಸ್ತಿದ್ರು. ವಾರ, ಋತು, ನಕ್ಷತ್ರಗಳು ಎಲ್ಲವನ್ನೂ ಕೂಡ ಕಲಿಸ್ತಾ ಇದ್ರು. ಆಗ ಚೈತ್ರ, ವೈಶಾಖ, ವಸಂತ ಋತು, ಜ್ಯೇಷ್ಠ, ಆಷಾಢ, ಗ್ರೀಷ್ಮ ಋತು, ಈ ರೀತಿ ಎಲ್ಲವನ್ನೂ ಕೂಡ ಕಲಿಸ್ತಾ ಇದ್ರು. ಇದು ಮುಂದೆ ಬರೋದಲ್ಲ, ನನಗೆ ಇಷ್ಟೇ ಇಷ್ಟೇ ಬರ್ತದೆ, ಇದು ಮುಂದೆ ಮರ್ತು ಬಿಟ್ಟಿನಿ ನಾನು ಕೂಡ. ಆದರೆ ಇದು ಇವತ್ತು ಅಳಿವು ಹೋಗಿದೆ. ಅದರ ಅದರಲ್ಲಿ ಅದರಲ್ಲಿ ಎಷ್ಟು ಮಹತ್ವ ಇದೆ ಅಂದರೆ, ಇಡೀ ನಿಸರ್ಗದ, ಇಡೀ ಕಾಲಮಾನದ ಪರಿಸ್ಥಿತಿಯನ್ನು ಮಕ್ಕಳಿಗೆ ತಿಳಿಸ್ಕೊಡುವಂಥ ವ್ಯವಸ್ಥೆ ಅವತ್ತಿನ ಶಿಕ್ಷಣದಲ್ಲಿ ಇತ್ತು ಅನ್ನುವಂಥದ್ದು. ಇವತ್ತು ನಾವೆಂಥ ಶಿಕ್ಷಣ ಪಡೀತಾ ಇದ್ದೇವೆ ಅಂದರೆ ಗುಲಾಮ್ಗಿರಿಯ ಶಿಕ್ಷಣ. ನಾವೇನಾಗಬೇಕು? ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಯಾವುದೋ ಒಂದು ಉದ್ಯೋಗ ಪಡ್ಕೋಬೇಕು, ನೌಕರಿ ಮಾಡಬೇಕು. ಇದು ಗುಲಾಮ್ಗಿರಿಯ ಜೀವನ, ಸ್ವತಂತ್ರ ಜೀವನ ಅಲ್ಲ ಅದು. ಅಂತ ಒಂದು ಕಾಲಕ್ಕೆ ನಾವು ಇವತ್ತು ಬದಲಾವಣೆ ಆಗಿರ್ತಕ್ಕಂಥದ್ದು. ಆದರೆ ಈ ಒಂದು ಪ್ರಕೃತಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಪ್ರಕೃತಿಗೆ ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಬಂದಿರತಕ್ಕಂಥ ಹಿರಿಯರು, ಏನು ಸನಾತನ ಧರ್ಮ ಅಂತ ನಾವು ಕರಿತೇವೆ, ಸನಾತನ ಧರ್ಮದ ಆಚರಣೆಗಳಿದಾವಲ್ಲ, ಈ ಆಚರಣೆ ಎಷ್ಟು ಅರ್ಥಪೂರ್ಣವಾಗಿದ್ದಾವೆ, ಎಷ್ಟು ನಮ್ಮ ಜೀವನಕ್ಕೆ ಸಮೀಪ ಆಗಿದ್ದಾವೆ, ನಮ್ಮ ಬದುಕಿಗೆ ಎಷ್ಟು ಸಮೀಪ ಆಗಿದ್ದಾವೆ, ಅದನ್ನು ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇವತ್ತೇನೋ ಇದು ಒಂದು ಸುಗ್ಗಿಯ ಸಂದರ್ಭ. ಯುಗಾದಿ ಹಬ್ಬ ಅಂದ್ರೆ ರೈತರಿಗೆ ಒಂದು ಸುಗ್ಗಿಯ ಸಂದರ್ಭ. ಆದ್ರೆ ಇವತ್ತು ಅದನ್ನು ನಾವು ಕಳ್ಕೊಂಡಿದ್ದೇವೆ. ನೀರಾವರಿ ಬಂದು, ಹೊಸ ಹೊಸ ಗೊಬ್ಬರ ಔಷಧಿಗಳು ಬಂದು, ಯಾವಾಗ ಬೇಕಾದರೂ ಯಾವಾದ್ರೂ ಬೆಳಿಬಹುದು ಅನ್ನುವಂಥ ಕಾಲಕ್ಕೆ ಬಂದ್ಬಿಟ್ಟಿದೀವಿ ನಾವು.
ಸಹಜವಾಗಿ ನಾವು ಒಣ ಬೇಸಾಯ ಮಾಡುವಂಥ ಸಂದರ್ಭದಲ್ಲಿ ಯುಗಾದಿ ಅಂದ್ರೆ ರೈತರ ಹಬ್ಬ. ನಾವು ಕಣಗಳನ್ನು ಮಾಡಿ ಬೆಳೆದ ಬೆಳೆಗಳನ್ನು ಮನೆಗೆ ತರುವಂಥ ಹಬ್ಬ ಯುಗಾದಿ ಹಬ್ಬ ಅನ್ನುವಂಥದ್ದು. ಈಗ ವರ್ಷದಲ್ಲಿ ನಾಲ್ಕಾರು ತಿಂಗಳು ನಾವು ಕಣಗಳನ್ನು ಮಾಡ್ತೇವೆ, ರೈತರ ಕಣಗಳನ್ನು ಮಾಡಿ ದೇವಸ್ಥಾನಗಳನ್ನು ಮನೆಗೆ ತರುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆದರೂ ಕೂಡ ನಾವು ಈ ಹಬ್ಬದ ಆಚರಣೆಗಳನ್ನು ನನಗನ್ನಿಸ್ತದೆ ಈ ಸಮಿತಿಯವರು ಇನ್ನೊಂದು ಮುಂದೆ ಹೆಜ್ಜೆ ಹೋಗಿ ನಮ್ಮ ಶಿಕ್ಷಣದಲ್ಲಿ ಕೂಡ ಇದನ್ನು ಬಳಸುವಂಥದ್ದು ಆಗಬೇಕೇನೋ ಅಂತ ನನಗನ್ನಿಸ್ತದೆ. ಈಗ ನಾನು ಹಾಡಾಡದೆ ಅಂತ ಅನೇಕ ವಿಚಾರಗಳು ಆವತ್ತಿನ ಶಿಕ್ಷಣದಲ್ಲಿ ಇರ್ತಕ್ಕಂಥದ್ದು, ಆದ್ರೆ ಇವತ್ತು ಅವಿಲ್ಲ ಅನ್ನುವಂಥದ್ದು. ಅದಕ್ಕೆ ಇದಕ್ಕೂ ಕೂಡ ನಾವು ಒತ್ತು ಕೊಟ್ಟಾಗ, ಈ ಹಬ್ಬಗಳ ಮಹತ್ವವನ್ನು ನಮ್ಮ ಮಕ್ಕಳಿಗೆ ತಿಳಿಸಿಕೊಟ್ಟಾಗ ಅದಕ್ಕೊಂದು ಅರ್ಥೈಸ್ಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ ಅನ್ನುವಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅನ್ನುವಂಥ ಮಾತನ್ನು ಹೇಳಿ, ನಾವೆಲ್ಲರೂ ಕೂಡ ಸಹಜವಾಗಿ ಜೀವನದಲ್ಲಿ ಸುಖ ದುಃಖಗಳು, ಕಷ್ಟ ಸುಖಗಳು ಇದ್ದಿದ್ದೆ, ಆದರೆ ಎಂಥ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ ಮಾಡ್ತಕ್ಕ ಮಾಡ್ಕೊಂಡು ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಬೇವು ಬೆಲ್ಲವನ್ನ ಸವಿಯುವುದರ ಮೂಲಕ ಹಿಂದಿನ ಎಲ್ಲ ಕಷ್ಟಗಳನ್ನು ಮರಿ ಮರಿಬೇಕು, ಮುಂದೆ ನಾವು ಯಾವ ರೀತಿ ಸಂತೋಷವಾಗಿ ಬದುಕಬೇಕು ಅನ್ನೋದ್ರ ಬಗ್ಗೆ ನಿರೀಕ್ಷೆ ಇಟ್ಕೊಂಡು ನಾವು ಬದುಕನ್ನು ಸಾಗಿಸಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡಿರ್ತಕ್ಕಂಥದ್ದೇ ಯುಗಾದಿ ಹಬ್ಬ ಅನ್ನುವಂಥದ್ದು. ಹಾಗಾಗಿ ನಾವು ಸಹಜವಾಗಿ ಜೀವನದಲ್ಲಿ ಎಲ್ಲ ಕಹಿಯನ್ನು ಮರಿಬೇಕು, ಅವನು ಯಾವುದೂ ಕೂಡ ನಾವು ನೆನಪಿನಲ್ಲಿಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಎಲ್ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಎಂಥ ಶ್ರೀಮಂತರಿರ್ಬೋದು, ಬಡವರು ಇರ್ಬೋದು, ಅವರೆಲ್ಲರಲ್ಲೂ ಕೂಡ ಕಹಿ ಸಿಹಿ ಅನ್ನುವಂಥದ್ದನ್ನು ಅನುಭವಕ್ಕೆ ಬರುವಂತಹದ್ದು. ಅದಕ್ಕೆ ಆ ಕಹಿ ಅನ್ನುವಂಥದ್ದನ್ನು ಅನುಭವಿಸುವುದು ಮರೆತು ಬಿಡೋದ್ರ ಮೂಲಕ ನಾವು ಸಿಹಿಯನ್ನ ಅನುಭವಿಸುವಂಥ ವಿಚಾರವನ್ನು ನೆನಪಿನಲ್ಲಿಟ್ಕೊಂಡು ನಮ್ಮ ಜೀವನಕ್ಕೆ ಮುಂದೆ ಸಾಗುವಂಥ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಬೇಕು ಅನ್ನುವಂಥ ಹಬ್ಬ ಈ ಯುಗಾದಿ ಹಬ್ಬ ಅನ್ನುವಂಥ ಮಾತನ್ನ ಹೇಳೋದ್ರ ಮೂಲಕ ಇವತ್ತು ನಮ್ಮ ಆಚರಣಾ ಸಮಿತಿಯವರು ಬಹಳ ಕಲ್ಯಾಣ ಕರ್ನಾಟಕದ ಕಣ್ಮಣಿ ಅನ್ನುವಂಥ ಪ್ರಶಸ್ತಿಯನ್ನ ಕೊಡೋದ್ರ ಜೊತೆಯಲ್ಲಿ ಕವಿಗೋಷ್ಠಿ ಇರ್ಬೋದು ಮತ್ತು ಪಂಚಾಂಗ ಪಠಣಗಳು ಇರ್ಬೋದು. ಪಂಚಾಂಗ ಪಠಣ ಅದು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ನಾವು ಸಣ್ಣವರಿದ್ದಾಗ ನಮ್ಮ ಮನೆಯಲ್ಲಿ, ನಮ್ಮ ಓಣಿಯಲ್ಲಿ ಪಂಚಾಂಗ ಪಠಣ ಆಗುವಂತಹದ್ದನ್ನು ನಾವು ಕಾಣ್ತಾ ಇದ್ವಿ. ಆದ್ರೆ ಇವತ್ತಿಲ್ಲ, ಎಲ್ಲಿಯೂ ಕೂಡ ಕಾಣ್ತಾ ಇಲ್ಲ. ಪಂಚಾಂಗ ಪಠಣ ಬೇಕು. ಮುಂದಿನ ವರ್ಷದ ನಮ್ಮ ಬದುಕಿನಲ್ಲಿ ಏನೇನು ಆಗ್ತಾ ಆಗು ಹೋಗುಗಳು ಆಗ್ತವೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಅದನ್ನು ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮ ರಾಶಿ ಭವಿಷ್ಯ ಆ, ಎಲ್ಲವೂ ಅವ್ರು ಹೇಳಿದಂತೆ ಆಗುತ್ತೆ ಅನ್ನುವಂಥ ಪ್ರಶ್ನೆ ಅಲ್ಲ. ಆ ರಾಶಿಯ ಭವಿಷ್ಯದ ಜೊತೆಯಲ್ಲಿ ನಮ್ಮ ಹುಟ್ಟಿದ ನಕ್ಷತ್ರ, ನಮ್ಮ ನಡೆನುಡಿ ಅವೆಲ್ಲವೂ ಕೂಡ ಕೂಡಿದ್ರೆ ನಮ್ಮ ಭವಿಷ್ಯ ನಿರ್ಮಾಣ ಆಗ್ತದೆ. ಹಾಗಾಗಿ ಅವರ ಭವಿಷ್ಯದ ಪ್ರಕಾರನೇ ಎಲ್ಲವೂ ಕೂಡ ಆಗಿಬಿಡ್ತಾವಂತ. ವೃಷಭ ರಾಶಿ ಅಂದ ಕೂಡಲೇ, ಮೇಷರಾಶಿ ಅಂದ ಕೂಡಲೇ ಎಲ್ಲರಿಗೂ ಒಂದೇ ರೀತಿ ಬದಲಾವಣೆಗಳಾಗೋದಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತವೆ. ಆದರೂ ಕೂಡ ಅದು ಒಂದು ವಿಜ್ಞಾನ. ಆ ವಿಜ್ಞಾನವನ್ನು ಇವತ್ತು ನಾವು ಒಪ್ಕೊಳ್ಳೇಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಅದನ್ನು ಕೂಡ ಇವತ್ತು ನಮ್ಮ ಜೀವನಕ್ಕೆ ಬಹಳ ಅವಶ್ಯಕವಾಗಿರ್ತಕ್ಕಂಥದ್ದು ಅನ್ನುವಂಥ ಮಾತು.
ಒಬ್ಬ ವೃದ್ಧಾಶ್ರಮವನ್ನು ನಡೆಸುವವರನ್ನ ಕರೆದು ಈ ಸಮಾರಂಭವನ್ನು ನೆರವೇರಿಸಿದ್ದಾರೆ. ಯುಗಾದಿ ಅನ್ನೋದು ಹಳ್ಳಿಗಳಲ್ಲಿ ಬೆಳೆ ಕಟಾವಾಗಿ ಹಣಗಳನ್ನು ಮಾಡಿ ಮನೆಗೆ ಲಕ್ಷ್ಮಿ ಬಂದ ಮೇಲೆ ಅತ್ಯಂತ ಸಂತೋಷದಿಂದ ಹೊಸ ಬಟ್ಟೆಗಳನ್ನು ಹಾಕಿ ಆಚರಣೆ ಮಾಡುವ ಹಬ್ಬ. ಪ್ರತಿಯೊಬ್ಬರ ಬದುಕಿನಲ್ಲಿ ಸುಖ ಮತ್ತು ದುಃಖ ಎರಡೂ ಇರ್ತವೆ. ಯಾರಿಗೂ ಅದು ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾರ ಬದುಕಿನಲ್ಲಿಯೂ ಬರೇ ಸಿಹಿ ಇರ್ತದೆ, ಕಹಿ ಇರೋದಿಲ್ಲ ಅನ್ನೋದು ಇಲ್ಲ. ಅದರ ಸಂಕೇತವಾಗಿ ಈ ಹಬ್ಬಗಳನ್ನ, ಉಗಾದಿಯನ್ನ ನಾವು ಆಚರಣೆ ಮಾಡ್ತೇವೆ. ಪ್ರಕೃತಿ ನಮಗೆ ಕೊಟ್ಟ ಕೊಡುಗೆಗಳು ನೋಡಿ. ಇಂಥ ಬಿಸಿಲಿನಲ್ಲಿ ಯಾವ ಬೆಳೆನೂ ನಿಮಗೆ ಸಿಗೋದಿಲ್ಲ, ಬೇಸಿಗೆಯಲ್ಲಿ ಎಲ್ಲ ಕಟಾವಾಗಿ ಹೋಗಿರ್ತದೆ. ಇವತ್ತು ಬೇವಿನ ಮರ ಹೂವನ್ನ ಬಿಡ್ತದೆ ಅಂದ್ರೆ ಆ ಪ್ರಕೃತಿಯ ನಿಯಮ ಹೇಗಿದೆ ನೋಡಿ. ಸಾಧ್ಯನಾ? ಪ್ರತಿ ವರ್ಷ ನಾವು ನೋಡ್ತೇವೆ, ಈಗ ಅದೇ ಹೂವನ್ನ ನಾವು ಬೇವಿನಲ್ಲಿ ಬೆರೆಸಿ ಇವತ್ತು ನಮಗೆ ಕೊಡ್ತೀವಿ. ಪ್ರಕೃತಿ ಬದಲಾವಣೆಗಳು ನನಗೆ ಬಹಳ ಆಶ್ಚರ್ಯ ಏನಂದ್ರೆ, ನಮ್ಮ ಪೂರ್ವಜರು, ನಾವಿವತ್ತೇನೇನೋ ಸೈಂಟಿಫಿಕ್ ಆಗಿ ಅದು ಮುಂದುವರೆದೀವಿ ಇದು ಮುಂದುವರೆದೀವಿ ಅಂತೀವಿ, ಅವರು ಯಾಕೆ ಈ ಪಂಚಾಂಗವನ್ನು ರಚನೆ ಮಾಡಿದರು, ಯಾವತ್ತು ಗ್ರಹಣ ಹಿಡಿತೈತೆ, ಯಾವ ಸಮಯಕ್ಕೆ ಗ್ರಹಣ ಹಿಡಿತೈತೆ ಅಂತ ಬರ್ದಿಟ್ಟಾರೆ. ಋತುಗಳನ್ನ ಯಾವ ಋತುಗಳು ಯಾವಾಗ ಯಾವಾಗ ಬರ್ತಾವ ಅನ್ನೋದನ್ನು ಬರ್ದಿಟ್ಟಾರೆ. ಬದುಕಿನಲ್ಲಿ ನಿಸರ್ಗ ಏನಾದರೂ ಬದಲಾವಣೆ ಮಾಡಿದರೆ, ಬರೀ ಬ್ಯಾಸಿಗೆನೇ ಇದ್ದುಬಿಡುತ್ತೆ ಅಂದ್ರೆ ನಮ್ಮ ಬದುಕೇನಾಗ್ಬೋದು? ಬ್ಯಾಸಿಗೆ ಕಾಲ ಬರ್ತದೆ, ಮಳೆಗಾಲ ಬರ್ತದೆ, ಮಳೆಗಾಲದ ನಂತರ ಚಳಿಗಾಲ ಬರ್ತದೆ. ಇವೆಲ್ಲ ಅವಶ್ಯಕತೆಗಳು. ಚಳಿಗಾಲ ಇರಲೇಬೇಕು, ಯಾಕಂದ್ರೆ ಕೆಲವು ಬೆಳೆಗಳು ಚಳಿಗೆ ಬೆಳೀತವೆ ವಿಶೇಷವಾಗಿ.